ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ರಿಗೂ ಮೂವಿ ಕ್ಯಾಂಪಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕನ್ನಡ ಸಿನಿಮಾ ಇಂಡಸ್ಟ್ರಿನ ಬ್ಯೂಟಿಫುಲ್ ಕಪಲ್ ಆಗಿದ್ದ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಈ ಜೋಡಿ ತಮ್ಮ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಹಾಕಿ ಡೈವರ್ಸ್ ಪಡೆದು ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೇಳ್ತಿದ್ದಾರೆ. ಆದರೆ ವಿಚ್ಛೇದನದ ಬಳಿಕ ಕೂಡ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಮತ್ತೆ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಅದು ಕೂಡ ಒಂದು ಫಿಲಮ್ಮಲ್ಲಿ ತಾವು ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಅದ ಅದರ ಸಂಬಂಧವಾಗಿ ಇವತ್ತು ಸುದ್ದಿಗೋಷ್ಠಿಯನ್ನು ಸಹ ಮಾಡಿದ್ದಾರೆ. ಒಂದೇ ಸಿನಿಮಾದಲ್ಲಿ ಅವರಿಬ್ಬರು ನಟಿಸ್ತಾ ಇದ್ದಾರೆ. ಮುದ್ದು ರಾಕ್ಷಸಿ ಅನ್ನೋ ಸಿನಿಮಾದ ಕೊನೆ ದಿನದ ಶೂಟಿಂಗ್ ಪ್ರೆಸ್ ಮೀಟ್ ಇವತ್ತು ನಡೆಸಲಾಗಿತ್ತು. ವಿಶೇಷ ಅಂದರೆ ಮುದ್ದು ರಾಕ್ಷಸಿ ಚಿತ್ರದ ದೃಶ್ಯ ಚಿತ್ರೀಕರಣದಲ್ಲಿ ಇಬ್ಬರು ತಬ್ಬಿಕೊಂಡಿದ್ದಾರೆ. ಆ ಸಂದರ್ಭ ಎಮೋಷನ್ ಆಗಿ ನಿವೇದಿತಾ ಗೌಡ ಅವರು ಕಣ್ಣೀರನ್ನು ಸುರಿಸಿದ್ದಾರೆ. ಈ ಒಂದು ಸಿನಿಮಾ ಅಂದರೆ ವಿಚ್ಛೇದನಕ್ಕೆ ಮೊದಲೇ ಸೆಟ್ಟೇರಿತ್ತು. ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟ್ ಆಗೋಕ್ಕೂ ಮೊದಲೇ ಈ ಜೋಡಿ ವಿಚ್ಛೇದನ ಪಡ್ಕೊಂಡಿತ್ತು. ಮೊದಲ ಮೊದಲು ಸಿನಿಮಾಗೆ ಕ್ಯಾಂಡಿ ಕ್ರಶ್ ಅಂತ ಹೆಸರು ಇಡಲಾಗಿತ್ತು. ಆದರೆ ಈಗ ಮುದ್ದು ರಾಕ್ಷಸಿ ಅಂತ ಟೈಟಲ್ನ ಚೇಂಜ್ ಮಾಡಿಕೊಂಡಿದೆ ಚಿತ್ರತಂಡ. ಇನ್ನು ಈ ಪ್ರೆಸ್ ಮೀಟಲ್ಲಿ ನಿವೇದಿತಾ ಗೌಡ ಅವರು ಮಾತಾಡ್ತಾ ಟ್ರೋಲ್ಗಳ ಬಗ್ಗೆ ಮಾತನಾಡಿದ್ದಾರೆ. ಧೈ ಧೈರ್ಯವಾಗಿ ಬೋಲ್ಡಾಗಿ ಮಾತನಾಡಿದ್ದಾರೆ. ಏನಂದರೆ, ಸಮಾಜವೇ ಹೀಗೆ, ಸದಾ ಹೆಣ್ಮಕ್ಳನ್ನೇ ದೂಷಿಸ್ತಾರೆ, ಎಷ್ಟಾದರೂ ಸೊಸೈಟಿ ಬದಲಾಗೋದಿಲ್ಲ, ಹುಡುಗಿಯರನ್ನೇ ಬ್ಲೇಮ್ ಮಾಡ್ತಾರೆ, ಮಾತನಾಡೋದಕ್ಕೆ ಅವಕಾಶ ಇದೆ ಅಂತ ಮಾತಾಡ್ತೀರಿ, ಮಾತಾಡಿ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನೋವು ಮಾಡ್ಕೊಳ್ಳಲ್ಲ, ನಾನು ಟ್ರೋಲ್ ಬಗ್ಗೆ ಕೇರು ಮಾಡಲ್ಲ ಅಂತ ನಿವೇದಿತಾ ಗೌಡ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಸುಮ್ಮನೆ ನೋಡ್ತೀನಿ ಅಂತಲೂ ಹೇಳಿದ್ದಾರೆ. ಈ ವೇಳೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮತ್ತೆ ಒಂದಾಗ್ತೀರಾ ಅನ್ನೋದ್ರ ಬಗ್ಗೆ ಕೇಳಿದಾಗ, ಡೈವರ್ಸ್ ಆಗಿ ಒಂದಾಗೋದು ಕಪಲ್ಸ್ಗಳಲ್ಲಿ ಎಷ್ಟು ಪ್ರೀತಿ ಇರುತ್ತೋ ಇತ್ತೆ ಒಂದಾಗಿದ್ದಾರೆ, ಆದರೆ ಆ ತರಹ ನಮ್ಮಲ್ಲಿ ಆಲೋಚನೆ ಇರೋದಿಲ್ಲ ಇಲ್ಲ ಅಂತ ಮತ್ತು ತಾವು ಒಂದಾಗಲ್ಲ ಅಂತ ನೇರವಾಗಿ ನಿವೇದಿತಾ ಗೌಡ ಹೇಳ್ಕೊಂಡಿದ್ದಾರೆ. ಚಂದನ್ ಮತ್ತು ನಿವೇದಿತಾ ಗೌಡ ನಾಲ್ಕು ವರ್ಷದಿಂದನೂ ಒಟ್ಟಿಗೆ ದಾಂಪತ್ಯವನ್ನು ಮಾಡಿದ್ರು. ಅದೇ ಥರ ಈ ಸಿನಿಮಾ ಶೂಟಿಂಗ್ ಕೂಡ ಇವತ್ತಿಗೆ ಮುಗೀತಾ ಇದೆ. ಹಾಗಾಗಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಕಡೆಯ ದೃಶ್ಯ ಮಾಡುವಾಗ ನಿವೇದಿತಾ ಗೌಡ ಅವರು ಭಾವುಕರಾಗಿದ್ದಾರೆ ಅಂತ ನಿವೇದಿತಾ ಗೌಡ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಏನಂದರೆ, ಈ ಕ ಅವರೇ ಹೇಳದಂತೆ ಚಂದನ್ ಮತ್ತು ನಾವು ನಾಲ್ಕು ವರ್ಷದಿಂದ ಬಾಂಧವ್ಯವನ್ನು ಹೊಂದಿದ್ದೀವಿ. ನಿಜಕ್ಕೂ ಅದು ಎಮೋಷನ್ ಆಗಿತ್ತು. ಯಾವ ಪ್ರಾಜೆಕ್ಟ್ ಇದ್ದರೂ ಕೂಡ ಅದು ಮುಗಿಯುವಾಗ ಬೇಸರ ಆಗುತ್ತೆ. ಹಾಗೆ ಈ ಸಿನಿಮಾ ಶೂಟಿಂಗ್ ಕೂಡ ಮುಗೀತಾ ಇದೆ. ಈಗ ಅಳು ಬಂತು. ಈ ಸಿನಿಮಾ ಕತೆ ತುಂಬ ಚೆನ್ನಾಗಿದೆ. ನಿರ್ದೇಶಕರು ಅಷ್ಟು ಚೆನ್ನಾಗಿ ನನಗೆ ಅರ್ಥ ಮಾಡಿಸಿದ್ರು. ಹೀಗಾಗಿ ಒಪ್ಕೊಂಡೆ. ಮುಂದೆನೂ ಒಳ್ಳೆ ಸ್ಟೋರಿ ಬಂದರೆ ಇಬ್ಬರು ಒಟ್ಟಿಗೆ ನಟಿಸುವ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಈ ಸಂಬಂಧ ನಟ ಚಂದನ್ ಶೆಟ್ಟಿ ಅವರು ಕೂಡ ಮಾತನಾಡಿದ್ದಾರೆ. ಅವರೇನಂದಿದ್ದಾರೆ ಅಂತಂದರೆ, ಇದು ನಾವು ಜೊ ಜೊತೆಗೆ ಇದ್ವು, ಈಗ ದೂರ ಆಗಿದ್ದೀವಿ. ನಿನ್ನೆ ರಾತ್ರಿಯಿಂದಲೇ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಿಜಕ್ಕೂ ನಿನಗಿದು ಎಮೋಷನ್ ಆಗಿ ಕಾಡ್ತಾ ಇರುತ್ತೆ. ಏಕೆಂದರೆ ಪರ್ಸ್ನಲ್ಲು ಮತ್ತು ಪ್ರೊಫೆಷನ್ ಎರಡೂ ಕೂಡ ಒಟ್ಟಿಗೆ ಕರ ತರೋದು ಒಳ್ಳೆಯದಲ್ಲ. ಆದರೆ ಇನ್ನಾದರೂ ಕರಿಯರ್ನಲ್ಲಿ ಮುಂದುವರಿಲೇಬೇಕು. ಸಿನಿಮಾ ಕೆಲಸ ಆಗಿರೋದ್ರಿಂದ ಇಬ್ಬರು ಪ್ರೊಫೆಷನ್ ಆಗಿ ಪ್ರೊಫೆಷ್ನಲ್ ಆಗಿ ಇರ್ತೀವಿ. ಈ ಸಿನಿಮಾಗೆ ನಾನು ಸಂಯೋ ಸಂಗೀತವನ್ನು ಸಂಯೋಜನೆ ಮಾಡಿಲ್ಲ. ಈ ಸಿನಿಮಾದಲ್ಲಿ ನಿವೇದಿತಾ ಅವರ ದೃಶ್ಯನೇ ಜಾಸ್ತಿ ಇದೆ. ಅವರಿಗೆ ಬಾಯ್ ಫ್ರೆಂಡ್ ಆಗಿ ಸಪೋರ್ಟ್ ಮಾಡೋ ಪಾತ್ರದಲ್ಲಿ ನಾನು ನಟಿಸಿದ್ದೀನಿ ಅಂತ ಚಂದನ್ ಶೆಟ್ಟಿಯವರು ಹೇಳ್ಕೊಂಡಿದ್ದಾರೆ. ಹೀಗೆ ಸ್ನೇಹಿತರೆ, ಈ ಚಿತ್ರದ ಕುರಿತಾಗಿ ಪ್ರೆಸ್ ಮೀಟ್ ಕರೆದಿರುವಾಗ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವರು ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಹೊಸ ಹೊಸ ಸುದ್ದಿಗಳಿಗೆ ಆಸ್ಪದ ಕೊಟ್ಟಂತಾಗಿದೆ. ಇದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹೀಗೆ ಹೊಸ ಹೊಸ ವಿಷಯದೊಂದಿಗೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ನಮಸ್ಕಾರ.